ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಪಹಲ್ಗಾಮ್ ಭಯೋತ್ಪಾದನೆ ಈಗಾಗಲೇ ಸಾಕಷ್ಟು ಸುದ್ದಿಯಾಗಿದೆ. ಆ ದಾಳಿಯ ಹಿನ್ನೆಲೆಯೊಳಗೆ ಭಾರತ ಸರ್ಕಾರ ಸಿಂಧೂ ಜಲ ಒಪ್ಪಂದವನ್ನು ರದ್ದುಗೊಳಿಸಿದೆ. ಏನಿದು ಸಿಂಧೂ ಜಲ ಒಪ್ಪಂದದಿಂದ ಏನಾಗಿದೆ, ಏನಾಗ್ತಾ ಇತ್ತು ಅನ್ನುವಂತಹ ಒಂದು ಮಾಹಿತಿ. ಪಹಲ್ಗಾಮ್ ಭಯೋತ್ಪಾದಕ ಕುರಿತಂತೆ ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ ಏನಾಯಿತು, ಎತ್ತಾಯಿತು ಅಂತಕ್ಕಂಥದ್ದು. ಅದರ ವಿವರಕ್ಕೆ ಹೋಗೋದಕ್ಕಿಂತ ಮುನ್ನ ಇದಾದ ಮೇಲೆ ಭಾರತ ಸರ್ಕಾರ ಐದು ನಿರ್ಣಯಗಳನ್ನು ಕೈಗೊಳ್ತು. ಮೊದಲನೇದಾಗಿ ಸಿಂಧೂ ಜಲ ಒಪ್ಪಂದದ ಅಮಾನತು, ಪಾಕಿಸ್ತಾನದೊಂದಿಗೆ ನೀರು ಹಂಚಿಕೆ ನಿಯಂತ್ರಿಸುವ ಸಾವಿರದ ಒಂಬೈನೂರ ಅರವತ್ತರ ಒಪ್ಪಂದವನ್ನು ಭಾರತ ನಿಲ್ಲಿಸಿತು. ಗಡಿ ಮುಚ್ಚುವಿಕೆ ಕುರಿತಂತೆ ಅಟಾರಿಯಲ್ಲಿರುವ ಭಾರತೀಯ ಗಡಿಯನ್ನು ಮುಚ್ಚೋದಕ್ಕೆ ಆದೇಶ ಮಾಡಲಾಯಿತು. ರಾಜತಾಂತ್ರಿಕ ಸಿಬ್ಬಂದಿಯನ್ನು ಹಿಂತೆಗೆದುಕೊಳ್ಳುವುದು, ಭಾರತೀಯ ರಾಜತಾಂತ್ರಿಕ ಸಿಬ್ಬಂದಿಯನ್ನು ಪಾಕಿಸ್ತಾನದ ವಾಪಸ್ ಕರೆಸ್ಕೊಳ್ತಕ್ಕಂಥ ನಿರ್ಧಾರ ಮಾಡಲಾಯಿತು. ಪಾಕಿಸ್ತಾನ ಪ್ರಜೆಗಳನ್ನು ದೇಶದಿಂದ ಹೊರಹಾಕುವಂತೆ ತೀರ್ಮಾನ ಮಾಡಲಾಯಿತು. ಭಾರತದಲ್ಲಿ ವಾಸಿಸುವ ಪಾಕಿಸ್ತಾನಿ ಪ್ರಜೆಗಳನ್ನು ಮೇ ಒಂದರೊಳಗೆ ಹಿಂತಿರುಗಿಸಲು ಕೇಳಲಾಯಿತು. ಪಾಕಿಸ್ತಾನಿ ರಾಜತಾಂತ್ರಿಕರನ್ನ ವ್ಯಕ್ತೇತ್ವರ ಎಂದು ಘೋಷಿಸುವುದು, ಪಾಕಿಸ್ತಾನಿ ರಾಜತಾಂತ್ರಿಕರನ್ನು ಸ್ವಾಗತಿಸಲಾಗಿಲ್ಲ ಎಂದು ಘೋಷಿಸಲಾಯಿತು. ತಕ್ಷಣವೇ ಹೊರಹೋಗುವಂತೆ ಕೇಳಲಾಯಿತು. ಇದು ಐದು ನಿರ್ಣಯಗಳನ್ನು ಭಾರತ ಸರ್ಕಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದೊಳಗೆ ಕೈಗೊಳ್ಳಲಾಯಿತು. ಸರಿ, ಆಯಿತು. ಅದಾದ ಮೇಲೆ ಹಾಗಾದರೆ ಸಿಂಧೂ ಜಲ ಒಪ್ಪಂದ ಏನು, ಇದರಿಂದ ಏನಾಗುತ್ತೆ ಅನ್ನುವಂಥದ್ದು ಅನೇಕರಿಗೆ ಆಲೋಚನೆ. ಸಿಂಧೂ ಜಲ ಒಪ್ಪಂದ ರದ್ದುಗೊಳಿಸಿದ ತಕ್ಷಣ ಆ ನೀರನ್ನು ತಡೆ ಹಿಡಿಯಲಾಗುತ್ತಾ, ಹಿಡಿದಿಟ್ಕೊಳ್ಳಾಗತ್ತಾ, ಆ ನೀರಿನಿಂದ ಏನು ತೊಂದರೆ ಏನು, ಲಾಭ ಏನು, ಅವ್ರಿಗೇನು ತೊಂದರೆ ಆಗುತ್ತೆ ಪಾಕಿಸ್ತಾನಕ್ಕೆ ಅನ್ನುವಂಥದ್ದು. ಬಹುಮುಖ್ಯವಾಗಿ ಒಂದು ಅಂಶವನ್ನು ಹೇಳಿ ನಂತರ ಪೂರ್ಣ ವಿವರವನ್ನು ಕೊಡೋದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಸಿಂಧೂ ಜಲ ಒಪ್ಪಂದ ಕೇವಲ ರಾಜತಾಂತ್ರಿಕ ಕ್ರಮ ಅಲ್ಲ, ಅದು ಅಮಾನತು ಮಾಡಿರ್ತಕ್ಕಂಥದ್ದು. ಭಾರತ ಹೊಂದಿರುವ ಕಾರ್ಯತಂತ್ರದ ಹತೋಟಿಯನ್ನು ಇದು ಎತ್ತು ತೋರಿಸ್ತಾ ಇದೆ ಅನ್ನುವಂಥದ್ದು. ಕೇವಲ ಏನೋ ಒಂದು ಕ್ರಮ ಕೈಗೊಂಡರು ರಾಜತಾಂತ್ರಿಕ ಕ್ರಮ ಅಂತ ಅಲ್ಲ ಇದು. ಅದ್ರ ಜೊತೆಗೆ ನಿರಂತರ ಪ್ರಚೋದನೆಗಳ ಗಂಭೀರ ಪರಿಣಾಮಗಳನ್ನು ಕೂಡ ಸೂಚಿಸುತ್ತದೆ. ಇದನ್ನು ಆಲೋಚನೆಯನ್ನು ಮಾಡಬೇಕು. ಹಾಗೆ ಸಿಂಧೂ ಜಲ ಒಪ್ಪಂದ ಏನು ಎತ್ತ ಅನ್ನುವಂಥದ್ದನ್ನು ಸ್ವಲ್ಪ ನಿಮಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾನೆ. ಸಿಂಧೂ ಜಲ ಒಪ್ಪಂದ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಅಂತಾರಾಷ್ಟ್ರೀಯ ನೀರು ಹಂಚಿಕೆ ಒಪ್ಪಂದ ಇದು. ಪಾಕಿಸ್ತಾನ ಮತ್ತು ಭಾರತದ ಮಧ್ಯದೊಳಗೆ ಆದಂಥ ನೀರು ಹಂಚಿಕೆಯ ಒಪ್ಪಂದ. ವಿಭಜನೆಯ ನಂತರ ಎರಡೂ ದೇಶಗಳು ಸಿಂಧೂ ನದಿ ಜಲಾನಯನ ಪ್ರದೇಶದ ನೀರನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಬೇಕು, ಹಂಚಿಕೊಳ್ಳಬೇಕು ಅನ್ನುವಂಥ ಅಗತ್ಯತೆ ಏನಿತ್ತು ಅದಕ್ಕೆ ಈ ಒಪ್ಪಂದ ಆದಂಥದ್ದು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ವಿಶ್ವ ಬ್ಯಾಂಕಿನ ಮಧ್ಯಸ್ಥಿಕೆಯೊಂದಿಗೆ ಈ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ವಿಶ್ವ ಬ್ಯಾಂಕಿನ ಒಪ್ಪಂದದ ಜೊತೆಗೆ ಅವರು ಮಧ್ಯಸ್ಥಿಕೆಯಲ್ಲಿ ಸಹಿ ಹಾಕಿದಂಥದ್ದು.
ಗಡಿಯಾಚೆಗಿನ ನೀರು ನಿರ್ವಹಣಾ ಒಪ್ಪಂದ ಅತ್ಯಂತ ಯಶಸ್ವಿ ಉದಾಹರಣೆಗಳಲ್ಲಿ ಒಂದೆಂದು ಅಂತ ಇದನ್ನು ಪರಿಗಣಿಸಲಾಗಿದೆ. ಯಾಕೆಂದರೆ ನೀರು ಹಂಚಿಕೆ ವಿಷಯದೊಳಗೆ ಎಷ್ಟೆಷ್ಟು ಗೊಂದಲಗಳಾಗ್ತಿದೆ ಅಂತ ಗೊತ್ತು, ಆದರೆ ಇದು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು, ಯಶಸ್ವಿಯಾಗಿರ್ತಕ್ಕಂಥದ್ದು, ಪರಿಣಮಿಸಿರ್ತಕ್ಕಂಥದ್ದು. ಎರಡೂ ದೇಶಗಳ ನಡುವಿನ ಬಹು ಯುದ್ಧಗಳು ಮತ್ತು ತೀವ್ರ ರಾಜಕೀಯ ವಿದ್ವಿ ಉದ್ವಿಗ್ನತೆಯ ಅವಧಿಗಳನ್ನು ಕೂಡ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು. ಎಷ್ಟೇ ಯುದ್ಧ ಏನಾದರೂ ಕೂಡ ಅದು ನಿರಂತರ ಉಳ್ಕೊಂಡು ಬಂದಿದೆ. ಕೃಷಿ ಮತ್ತು ಕುಡಿಯುವ ನೀರಿಗಾಗಿ ವಿಶೇಷವಾಗಿ ಪಾಕಿಸ್ತಾನಕ್ಕೆ ನದಿ ವ್ಯವಸ್ಥೆಯು ನಿರ್ಣಾಯಕವಾಗಿರ್ತಕ್ಕಂಥದ್ದು ಇದು. ಅಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಅಂದರೆ ಶೇಕಡ ಎಂಬತ್ತು ಪರ್ಸೆಂಟು ಕೃಷಿಗೆ ಸಿಂಧು ಮತ್ತು ಅದರ ಉಪನದಿಗಳ ನೀರನ್ನೇ ಅವಲಂಬಿಸಿರ್ತಕ್ಕಂಥದ್ದು. ಕೃಷಿ ಮಾಡೋದಕ್ಕೆ ಸಿಂಧಿ ನದಿಯ ಸಿಂಧೂ ನದಿಯ ನೀರು ಅಲ್ಲಿ ಹೋಗದೆ ಹೋದರೆ ಕೃಷಿಗೆ ಸಾಧ್ಯವೇ ಇಲ್ಲ ಪಾಕಿಸ್ತಾನದೊಳಗೆ. ವಿಭಜನೆ ನಂತರ ನೀರಿನ ಹಕ್ಕುಗಳ ಕುರಿತಾದ ವಿವಾದಗಳು ತ್ವರಿತವಾಗಿ ಹೊರಹೊಮ್ಮುತ್ತೆ. ಇದು ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆಯ ಅಗತ್ಯಕ್ಕೆ ಕಾರಣವಾಯಿತು ಮತ್ತು ಅಂತಿಮವಾಗಿ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಸಿಂಧೂ ನದಿ ವ್ಯವಸ್ಥೆ ಆರು ಪ್ರಮುಖ ನದಿಗಳು ಒಳಗೊಂಡಿದೆ. ಸಿಂಧೂ ನದಿ ಒಂದೇ ಅಲ್ಲ, ಆರು ಪ್ರಮುಖ ನದಿಗಳು ಇದಕ್ಕೆ ಒಳಗೊಂಡಿರ್ತಕ್ಕಂಥದ್ದು. ಒಂದು ಸಿಂಧು, ಝೀಲಂ, ಜನಾಬ್, ರಾವಿ, ಬಿಯಾಸ್ ಮತ್ತು ಸಟ್ಲೇಜ್. ಇದಿಷ್ಟು ನದಿಗಳು ಒಪ್ಪಂದ ಅಡಿಯಲ್ಲಿ ಬರ್ತಕ್ಕಂಥದ್ದು. ಪೂರ್ವದಲ್ಲಿರ್ತಕ್ಕಂಥ ಮೂರು ನದಿಗಳು ಅಂದರೆ ರಾವಿ, ಬಿಯಾಸ್ ಮತ್ತು ಸಟ್ಲೇಜ್ ಭಾರತದಿಂದ ನಿಯಂತ್ರಿಸಲ್ಪಡಬೇಕದು. ಪಶ್ಚಿಮದ ಮೂರು ನದಿಗಳು ಸಿಂಧು, ಝೀಲಂ ಮತ್ತು ಜನಾಬ್ ಪಾಕಿಸ್ತಾನದಿಂದ ನಿಯಂತ್ರಿಸಲ್ಪಡುತ್ತವೆ ಅಂತೇಳಿ ಅವತ್ತು ನಿರ್ಧರಿಸಲಾಗಿತ್ತು, ಏನು ಒಪ್ಪಂದಕ್ಕೆ ಸಹಿ ಹಾಕಬೇಕಾದ್ರೆ. ನೀರಾವರಿ, ಜಲವಿದ್ಯುತ್ ಉತ್ಪಾದನೆ ಮತ್ತು ಸಂಚರಣೆಯಂತಹ ಉಪಭೋಗ್ಯವಲ್ಲದ ಉದ್ದೇಶಗಳಿಗಾಗಿ ಪಶ್ಚಿಮ ನದಿಗಳನ್ನು ಬಳಸಲು ಭಾರತ ಸೀಮಿತ ಹಕ್ಕುಗಳನ್ನು ಉಳಿಸಿಕೊಂಡಿದ್ದರೂ ಪಾಕಿಸ್ತಾನದ ಹಿತಾಸಕ್ತಿಗಳಿಗೆ ಹಾನಿಯಾಗುವ ರೀತಿಯಲ್ಲಿ ಹರಿವನ್ನು ಬದಲಾಯಿಸುವುದಕ್ಕೆ ನಿಷೇಧಿಸಲಾಗಿತ್ತು.
ಓಂ. ಇವನಾರವ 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 ನೆನೆಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆನೆಸಯ್ಯ, ಮಹಾಮುನಿಯ ಮಗನೆಂದೆನಿಸಯ್ಯ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ಬಸವಣ್ಣನವರ ನಾಣ್ಣುಡಿಯಂತೆ ಅವರು ಏನು ಕ್ರಾಂತಿಕಾರಿ ಬಸವಣ್ಣ ಅಂತ ಏನು ಅನ್ಸ್ಕೊಂಡ್ರು, ಆಗ ಎಲ್ಲ ಸಮುದಾಯಗಳಿಗೂ, ಎಲ್ಲ ಬಡವರಿಂದ ಹಿಡಿದು ಸಾಹುಕಾರರಿಗೂ, ಎಲ್ಲ ಜನಾಂಗಗಳಿಗೂ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಒಂದು ಧರ್ಮದ ಒಂದು ದೃಢ ಸಂಕಲ್ಪವನ್ನು ಅವರ ಮನಸ್ಸಿನಲ್ಲಿ ತುಂಬಿ ಆಗ ಎಲ್ಲ ಸಮಾಜದವರನ್ನು ಒಂದುಗೂಡಿಸಿ ಹೋಗಿದ್ದರು. ಅದೇ ಥರ ಇವಾಗ ಈಗ ಈ ಕಾಲಘಟ್ಟದಲ್ಲಿ ಈ ಧರ್ಮ ಎಂಬುದೇ ಒಂದು ದೊಡ್ಡದ ಒಂದು ಸಂಕಷ್ಟಕ್ಕೆ ಸಿಲುಕಿದೆ. ಅಂಥ ಕಾಲದಲ್ಲಿ ನಮ್ಮ ಭಗವಂತನಾದ ಶ್ರೀಕೃಷ್ಣನು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಂತ ಏನು ಹೇಳಿದ್ರು, ಅದೇ ಥರ ಈಗ ನಮ್ಮ ದೇಶದ ಧರ್ಮೋದ್ಧಾರಕ್ಕಾಗಿ, ಧರ್ಮದ ಉಳಿವಿಗಾಗಿ, ಜನಗಳ ಒಂದು ಸ ಕುಶ್ಚಿತ ಸಂಕುಚಿತ ಮನೋಭಾವವನ್ನು ಅಳಿಸಲಿಕ್ಕೋಸ್ಕರ ನಾವು ಈಗ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಸಪೋ ಸಹಕಾರವಾಗಿ ನಮ್ಮ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ಮೋದಿಯವರು ಇದಕ್ಕೆ ಸ್ಪಂದಿಸಿ ನಮ್ಮ ಧರ್ಮವನ್ನು ಉಳಿಸಲಿಕ್ಕೆ ಅನೇಕ ಸಂಕಲ್ಪವನ್ನು ತೊಟ್ಟು ಜನಗಳಿಗೆ ಒಂದುಗೂಡಿಸ್ತಾ ಇದ್ದಾರೆ. ಈಗ ಭಾರತದಲ್ಲಿ ಸುಮಾರು ಎಲ್ಲ ದೇಶಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿಯೂ ಬಿ ಜೆ ಪಿ ಅಂತಕ್ಕಂಥ ಸರ್ಕಾರ ಬಂದು ಹಿಂದೂಗಳ ಅಥವಾ ಧರ್ಮ ಎಲ್ಲ ರಾಜ ಧರ್ಮಗಳ ಸಹಕಾರ ಮತ್ತು ಸಂಘಟನೆ ಮತ್ತು ಭೇದ ಭಾವವನ್ನು ಅಳಿಸಲು ಭಾಳ ಸಂಕಲ್ಪ ಮಾಡಿ ದುಡಿತಾ ಇದ್ದಾರೆ. ಇಂಥ ಕಾಲದಲ್ಲಿ ನಾವು ಬಸವಣ್ಣವರ ಹೆಸರನ್ನು ಹೇಳಿಕೊಂಡು ಬರೀ ಕಾಲ ಕಳೆಯೋದಕ್ಕಿಂತ ನಮ್ಮ ಕರ್ತವ್ಯನಿಷ್ಠರಾಗಿ ಕಾಯಕವೇ ಕೈಲಾಸ, ನಮ್ಮ ಕ ಕಷ್ಟದಿಂದ ನಾವು ಕೈಲಾ ಕರ್ತವ್ಯವನ್ನು ಮಾಡಿ ನಮ್ಮ ಜೀವನವನ್ನು ಸಾಗಿಸ್ಕೊಂಡು ದೇಶದ ಮುನ್ನಡೆಗೆ ಉನ್ನತಿಗೆ ಏನು ಬೇಕೋ ಆ ಕೆಲಸಗಳನ್ನ ಮಾಡ್ತಾ ನಮ್ಮ ಪರಿವಾರವನ್ನು ಸುಧಾರಿಸ್ಕೊಳ್ಬೇಕು ಅಂತ ಇಂಥ ಬಸವಣ್ಣವರ ಜಯಂತಿಯಂದು ಎಲ್ಲ ಭಕ್ತ ಎಲ್ಲ ಭಕ್ತರಿಗೂ ಮತ್ತು ಎಲ್ಲ ಮಹಾಶಯರಿಗೂ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಅಂತಂದರೆ ಈ ವಿಭಾಗಗಳನ್ನು ಕಾರ್ಯಗತಗೊಳಿಸೋದಕ್ಕೆ ಭಾರತವು ಪಾಕಿಸ್ತಾನದಲ್ಲಿ ಬದಲಿ ಮೂಲ ಸೌಕರ್ಯಗಳ ನಿರ್ಮಾಣಕ್ಕೆ ಹಣಕಾಸು ಒದಗಿಸಲು ಒಪ್ಪಿಕೊಂಡಿತ್ತು. ಇದರಲ್ಲಿ ಅಣೆಕಟ್ಟುಗಳು, ಕಾಲುವೆಗಳು ಕೂಡ ಸೇರಿದೆ. ಪಶ್ಚಿಮ ನದಿಯಿಂದ ಪೂರ್ವ ನದಿಗೆ ಅವಲಂಬಿಸಿರುವ ಪ್ರದೇಶಗಳಿಗೆ ನೀರನ್ನು ವರ್ಗಾಯಿಸಲು ಸಹಾಯ ಮಾಡುತ್ತೆ ಇದು ಈ ಒಪ್ಪಂದದಿಂದ. ಒಪ್ಪಂದ ಪ್ರತಿ ದೇಶದಿಂದ ಆಯುಕ್ತರನ್ನು ಒಳಗೊಂಡಿರುವ ಶಾಶ್ವತ ಸಿಂಧೂ ಆಯೋಗ ಎಂಬ ಬಲವಾದ ಸಾಂಸ್ಥಿಕ ಕಾರ್ಯವಿಧಾನವನ್ನು ಸ್ಥಾಪಿಸಿತ್ತು. ಯಾಕಂದರೆ ಇದೆಲ್ಲ ನಿರ್ಣಯ ಹೇಗಾಗಬೇಕು, ಕಾಲ ಕಾಲಕ್ಕೆ ಏನು ಅಂತಕ್ಕಂಥ ದೃಷ್ಟಿಯಿಂದ. ಈ ಸಂಸ್ಥೆಯು ನಿಯಮಿತ ದತ್ತಾಂಶ ವಿನಿಮಯ, ನದಿ ಯೋಜನೆಗಳ ಪರಿಶೀಲನೆ ಮತ್ತು ಮಾತುಕತೆಯ ಮೂಲಕ ವಿವಾದ ಪರಿಹಾರ, ತಟಸ್ಥ ತಜ್ಞರ ತೀರ್ಪು ಅಥವಾ ಅಗತ್ಯವಿದ್ದಾಗ ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆಗೆ ಅನುಕೂಲ ಮಾಡಿಕೊಡುತ್ತೆ. ಇದೆಲ್ಲ ಒಪ್ಪಂದದೊಳಗೆ ಎಲ್ಲವೂ ಕೂಡ ಸೇರ್ಕೊಂಡಿರುತ್ತೆ, ಏನೇನು ಮಾಡಬೇಕು ಎತ್ತ ಅಂತೇಳಿ ಅಂತ. ಈ ಒಪ್ಪಂದ ಜಾರಿಗೆ ಬಂದ ನಂತರ ಅನೇಕ ವಿವಾದಗಳು ಮತ್ತು ಯುದ್ಧಗಳನ್ನು ಕೂಡ ಉಳಿದುಕೊಂಡು ಬಂದಿರತಕ್ಕಂಥದ್ದು. ಇದು ಏನು ಆಗಿಲ್ಲ ಅಂತಲ್ಲ. ಇದರಲ್ಲಿ ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧಗಳು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಸಂಘರ್ಷನೂ ಕೂಡ ಇದಕ್ಕೆ ಸೇರಿಕೊಂಡಿರ್ತಕ್ಕಂಥದ್ದು. ಇದು ಅದರ ಸ್ಥಿತಿಸ್ಥಾಪಕತ್ವವನ್ನು ಮತ್ತು ಎರಡೂ ದೇಶಗಳ ನಡುವಿನ ನೀರಿನ ಹಂಚಿಕೆಯನ್ನು ಗುರುತಿಸುವಿಕೆಯನ್ನು ಸಾಕ್ಷಿಯಾಗಿರಿಸಿಕೊಂಡಿರ್ತಕ್ಕಂಥದ್ದು ಸಿಂಧೂ ನದಿ ಒಪ್ಪಂದ. ಈ ಒಪ್ಪಂದದಿಂದ ಒಂದು ಕಡೆಗಾದರೆ ಒಪ್ಪಂದ ಅಮಾನತ್ತಾದ್ಮೇಲೆ ಪಕ್ಕಸ್ತ ಪಾಕಿಸ್ತಾನ ಮೇಲೆ ಏನು ಪರಿಣಾಮ ಆಗುತ್ತೆ ಅನ್ನುವಂಥದ್ದು ಅನೇಕರ ಪ್ರಶ್ನೆ, ಏನಾಗ್ಬಿಡುತ್ತೆ ಅಂತ ಹೇಳಿಂದ. ಒಪ್ಪಂದದ ಅಮಾನತ್ತು ಭಾರತದಿಂದ ನೀರಿನ ಹರಿವು ನಿಲ್ಲಲು ಅಥವಾ ಕಡಿಮೆಯಾಗಲು ಕಾರಣ ಆಗಬಹುದು.
ಇದು ಪಾಕಿಸ್ತಾನಕ್ಕೆ ದುರಂತವೂ ಆಗುತ್ತೆ. ತೀವ್ರ ನೀರಿನ ಕೊರತೆ ಮತ್ತು ಕೃಷಿ ಕುಸಿತ, ಕುಡಿಯುವ ನೀರಿನ ಕೊರತೆ, ಇಂಧನ ಬಿಕ್ಕಟ್ಟುಗಳು, ಆರ್ಥಿಕ ಅಸ್ಥಿರತೆ, ಸಾಮಾಜಿಕ ಮತ್ತು ರಾಜಕೀಯ ಪ್ರಕ್ಷುಬ್ಧತೆ ಮತ್ತು ಪರಿಸರ ಅವನತಿಯಂತಹ ಬಹು ಸಂಬಂಧಿತ ಬಿಕ್ಕಟ್ಟುಗಳಿಗೆ ಕಾರಣವಾಗಬಹುದು. ಒಂದು ಪ್ರಾಬ್ಲಮ್ ಅಂತಲ್ಲ, ಇಷ್ಟು ಪ್ರಾಬ್ಲಮ್ಗಳ ಜೊತೆಗೆ ಇನ್ನೂ ಸೇರ್ಕೋಬೋದು. ಇದು ಬಹುಮುಖ್ಯವಾಗಿರ್ತಕ್ಕಂಥ ಪ್ರಾಬ್ಲಮ್ಗಳಿಂದ ಪಾಕಿಸ್ತಾನ ಒಂದಷ್ಟು ಪತ್ರಗೊಟ್ಟು ಹೋಗುತ್ತೆ, ಕೃಷಿ ಕುಸಿತವಾಗತ್ತೆ. ಕೃಷಿಯು ಪಾಕಿಸ್ತಾನದ ಜಿ ಡಿ ಪಿಯ ಸುಮಾರು ಇಪ್ಪತ್ತು ಪ್ರಶಿ ಪ್ರತಿಶತದಷ್ಟಿದೆ ಮತ್ತು ಅದರ ಕಾರ್ಯಪಡೆಯ ಸುಮಾರು ನಲವತ್ತು ಪ್ರತಿಶತವನ್ನು ನೇಮಿಸಿಕೊಂಡಿದೆ. ಇದು ಗೋಧಿ, ಅಕ್ಕಿ, ಹತ್ತಿ, ಕಬ್ಬು ಮುಂತಾದ ಪ್ರಮುಖ ಬೆಳೆಗಳು ಸಿಂಧೂ ಜಲಾನಯನ ಪ್ರದೇಶದ ನೀರಿನ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಸಿಂಧೂ ನದಿ ನೀರಿನಿಂದ ಏನೇನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ. ಸ್ಥಿರವಾದ ಪೂರೈಕೆ ಇಲ್ಲದೆ, ಅಂದರೆ ನಿರಂತರವಾಗಿ ಪೂರೈಕೆ ಇಲ್ಲ ಅಂತ ಹೇಳಿದ್ರೆ ಬೆಳೆಯ ಇಳುವರಿ ಇಳುವರಿ ತೀವ್ರವಾಗಿ ಕುಸಿದೋಗುತ್ತೆ, ಆಹಾರದ ಕೊರತೆ ಆಗತ್ತೆ, ಆಹಾರದ ಬೆಲೆಗಳು ಗಗನಕ್ಕೆ ಇರುತ್ತೆ. ಕಾಮನ್ ಅಲ್ವಾ ಅದು? ಇಷ್ಟೆಲ್ಲ ಬೆಳೆಗಳಿಗೆ ಅವಕಾಶವೇ ಇಲ್ಲ, ನೀರೇ ಇಲ್ಲ ಅಂತಂದರೆ ಮೊದಲನೇದಾಗಿ ಕೃಷಿ ಕುಸಿತ ಆಗೋದಕ್ಕೆ ಸಿಂಧೂ ನದಿಯ ಒಪ್ಪಂದದ ಅಮಾನತಿನಿಂದ ಬಹುದೊಡ್ಡ ಹೊಡೆತ ಪಾಕಿಸ್ತಾನಕ್ಕೆ. ಹಾಗೆ ಕುಡಿಯ ನೀರಿಗೆ, ಗೃಹ ಬಳಕೆಗೆ ನೀರಿನ ಕೊರತೆ ಆಗೋದಂತೂ ಕಾಮನ್. ನೀರು ಸ್ವಲ್ಪ ನಮಗೆ ಒಂದು ದಿವಸ ಇಲ್ಲಿ ನೀರು ಬರಲಿಲ್ಲ ಅಂದರೆ ಬೊಂಬಡಿ ಹೊಡಿತೀವಿ ಅಂತಂದರೆ ಅಲ್ಲಿ ಇನ್ನೇನಾಗ್ಬೋದು. ಪಾಕಿಸ್ತಾನದ ಅನೇಕ ನಗರಗಳು, ಹಳ್ಳಿಗಳು ಕುಡಿಯುವುದು, ನೈರ್ಮಲ್ಯ ಮತ್ತು ದೈನಂದಿನ ಗೃಹ ಬಳಕೆಯ ಅಗತ್ಯಗಳಿಗಾಗಿ ನದಿ ನೀರನ್ನು ಅವಲಂಬಿಸಿವೆ. ನೀರಿನ ಹರಿವಿನ ಕಡಿತವು ಈಗಾಗಲೇ ಅಸ್ತಿತ್ವದಲ್ಲಿರುವ ನೀರಿನ ಕೊರತೆಯನ್ನು ತೀವ್ರಗೊಳಿಸುತ್ತೆ. ಇಷ್ಟೊಂದು ಪ್ರಾಬ್ಲಮ್ ಆದ ತಕ್ಷಣ ನೀರಿನ ಕೊರತೆ ಸಾಕಷ್ಟು ಪ್ರಮಾಣದಲ್ಲಿ ಏರಿಕೆ ಆಗುತ್ತೆ. ಪಾಕಿಸ್ತಾನ ಈಗಾಗಲೇ ವಿಶ್ವಸಂಸ್ಥೆಯ ನೀರಿನ ಕೊರತೆ ಇರುವ ದೇಶವೆಂದು ವರ್ಗೀಕರಿಸಿದೆ. ಪರಿಸ್ಥಿತಿಯು ಪೂರ್ಣ ಪ್ರಮಾಣದ ನೀರಿನ ಬಿಕ್ಕಟ್ಟಿಗೆ ಕಾರಣ ಆಗುತ್ತೆ. ಇದು ಲಕ್ಷಾಂತರ ಜನರ ಆರೋಗ್ಯ, ನೈರ್ಮಲ್ಯ ಮತ್ತು ಜೀವನ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತೆ. ಸಹಜವಾಗಿ ನೀರಿಲ್ಲ ಅಂತ ಹೇಳಿದ್ರೆ ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಅದೇ ರೀತಿ ಕ್ಲೀನಿನೆಸ್ಸು, ನೈರ್ಮಲ್ಯ ಹದಗೆಟ್ಟು ಹೋಗುತ್ತೆ, ಜೀವನದಲ್ಲಿ ಗುಣಮಟ್ಟ ಕುಸಿದು ಹೋಗುತ್ತೆ. ಒಂದು ಕಡೆಗೆ ಕೃಷಿಗೆ ಏಟಾದರೆ ಇನ್ನೊಂದು ಕಡೆಗೆ ಕುಡಿಯುವ ನೀರು, ಗೃಹ ಬಳಕೆಗೆ ಉಳಿದೋದಕ್ಕೆ ತೊಂದರೆ ಆಗುತ್ತೆ, ಇಂಧನ ಬಿಕ್ಕಟ್ಟು ಕೂಡ ಆಗುತ್ತೆ. ಪಾಕಿಸ್ತಾನವು ಸಿಂಧೂ ನದಿಯಂಥ ನದಿಗಳ ಮೇಲಿನ ಜಲವಿದ್ಯುತ್ ಯೋಜನೆಗಳಿಂದ, ಉದಾಹರಣೆಗೆ ತರ್ಬೆಲಾ ಮತ್ತು ಮಂಗಳ ಅಣೆಕಟ್ಟುಗಳು, ತನ್ನ ವಿದ್ಯುತ್ತಿನ ಗಣನೀಯ ಭಾಗವನ್ನು ಉತ್ಪಾದಿಸ್ತಾ ಇದೆ. ಅದು ಈ ನೀರಿನ ಒಂದು ಬಳಕೆಯಿಂದ. ನದಿ ಹರಿವು ಕಡಿಮೆ ಆಗೋದ್ರಿಂದ ಜಲಾಶಯಗಳಲ್ಲಿ ನೀರಿನ ಮಟ್ಟ ಕಡಿಮೆ ಆಗತ್ತೆ. ನೀರಿನ ಹರಿವು ಜಾಸ್ತಿ ಆದರೆ ಜಲಾಶಯ ಮಟ್ಟ ಗುಣ ನೀರಿನ ಮಟ್ಟ ಜಾಸ್ತಿ ಆಗತ್ತೆ. ಯಾವಾಗ ಹರಿವು ಕಡಿಮೆ ಆಗುತ್ತೆ, ಸಹಜವಾಗಿ ನೀರಿನ ಮಟ್ಟ ಕಡಿಮೆ ಆಗುತ್ತೆ. ಇದರಿಂದ ಜಲವಿದ್ಯುತ್ ಉತ್ಪಾದನೆ ಕಡಿಮೆ ಆಗುತ್ತೆ. ಇದು ಲೋಡ್ ಶೆಡ್ಡಿಂಗಿಗೆ ಅಂದರೆ ವಿದ್ಯುತ್ ಕೊರತೆ, ಕೈಗಾರಿಕಾ ಉತ್ಪಾದಕತೆಯನ್ನು ಹಾನಿಗೊಳಿಸುತ್ತೆ, ಆರ್ಥಿಕ ಬೆಳವಣಿಗೆ ಅಡ್ಡಿಯಾಗುತ್ತೆ. ಇದು ಪಾಕಿಸ್ತಾನಕ್ಕೆ ಆಗುವಂತಹ ದೊಡ್ಡ ಮಾರಕ.
ಈ ಪ್ರಮುಖ ಸಮಸ್ಯೆ ಜೊತೆಗೆ ಪಾಕಿಸ್ತಾನದ ವ್ಯಾಪಕ ಆರ್ಥಿಕ ಅಸ್ಥಿರತೆಯನ್ನು ಎದುರಿಸುತ್ತೆ. ಕೃಷಿ ನಷ್ಟಗಳು ರಫ್ತಿಗೆ, ಅಂದರೆ ವಿಶೇಷವಾಗಿ ಅಕ್ಕಿ ಮತ್ತು ಜವಳಿ ಹಾನಿಯನ್ನು ಉಂಟು ಮಾಡುತ್ತದೆ. ಇದು ವಿದೇಶಿ ವಿನಿಮಯ ಬಿಕ್ಕಟ್ಟಿಗೆ ಕಾರಣವಾಗುತ್ತೆ. ಗ್ರಾಮೀಣ ಪ್ರದೇಶ ಹೆಚ್ಚುತ್ತಿರುವ ನಿರುದ್ಯೋಗವು ಸಾಮಾಜಿಕ ಅಶಾಂತಿಗೆ ಕಾರಣವಾಗುತ್ತೆ. ಸಹಜವಾಗಿ ನಿರುದ್ಯೋಗ ಅನ್ನುವಂಥದ್ದು ಬಹುದೊಡ್ಡ ತೊಂದರೆ. ನಿರುದ್ಯೋಗದ ಬಿಕ್ಕಟ್ಟು ಜಾಸ್ತಿ ಆದರೆ ಏನಾಗುತ್ತೆ? ಸಾಮಾಜಿಕ ಅಶಾಂತಿಗೆ ಕಾರಣ ಆಗತ್ತೆ. ಬಡತನದ ಮಟ್ಟ ಹೆಚ್ಚಾಗ್ತಾ ಹೋಗುತ್ತೆ. ನೀರಿನ ಕೊರತೆಯು ಆಂತರಿಕ ವಲಸೆಗೆ ನೇರವಾಗಿ ಸಂಬಂಧಿಸಿದೆ. ನೀರು ಕೇವಲ ನಾವು ಬರೀ ಇಲ್ಲೆಲ್ಲ ಒಂದು ಲೋಟ ನೀರು ಕುಡಿದು ಬಿಡ್ತೀವಿ ಅಂತ ಅರ್ಥ ಅಲ್ಲ, ಎಷ್ಟು ತೊಂದರೆ ಆಗುತ್ತೆ ನೋಡಿ. ರೈತರು ಗ್ರಾಮೀಣ ಸಮುದಾಯದ ಕೆಲಸ ಮತ್ತು ನೀರನ್ನು ಹುಡುಕೊಂಡು ನಗರಕ್ಕೆ ಹೋಗಬೇಕಾಗತ್ತೆ. ಇದು ನಗರ ಸಂಪನ್ಮೂಲಗಳನ್ನು ತಗ್ಗಿಸುತ್ತೆ, ಕೊಳಗೇರಿ ಜನಸಂಖ್ಯೆಗಳನ್ನು ಹೆಚ್ಚಿಸುತ್ತೆ, ಸಾಮಾಜಿಕ ಉದ್ವಿಗ್ನತೆಯನ್ನು ಇನ್ನಷ್ಟು ಹದಗೆಡಿಸುತ್ತೆ. ಸಿಂಧೂ ನದಿಯ ಒಪ್ಪಂದದ ಒಂದು ಏನು ಈಗ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನದಿಂದ ಇದೆಲ್ಲ ಕೊರತೆಗಳಾಗತ್ತೆ. ರಾಜಕೀಯವಾಗಿ ಪಾಕಿಸ್ತಾನ ಸರ್ಕಾರ ಅಗಾಧವಾದ ದೇಶೀಯ ಒತ್ತಡಕ್ಕೆ ಒಳಗಾಗುತ್ತೆ. ದೇಶೀಯ ಒತ್ತಡವನ್ನು ತಡ್ಕೊಳ್ಳುವಂಥದ್ದು ರಾಜಕೀಯ ಬಹಳ ಕಷ್ಟ. ಇದು ಭಾರತ ವಿರೋಧಿ ಭಾವನೆಯನ್ನು ಹೆಚ್ಚಿಸುತ್ತೆ, ದ್ವಿಪಕ್ಷೀಯ ಉಲ್ಬಣಕ್ಕೆ ಅಪಾಯವನ್ನು ಉಂಟು ಮಾಡುತ್ತೆ. ಪರಿಸರೀಯವಾಗಿ ನದಿಗಳು ಪ್ರಮುಖ ಪರಿಸರ ವ್ಯವಸ್ಥೆಗಳಾಗಿವೆ. ಕಡಿಮೆಯಾದ ನೀರಿನ ಹರಿವು ಜೌಗು ಪ್ರದೇಶಗಳನ್ನು ನಾಶಪಡಿಸುತ್ತೆ, ಅಂತರ್ಜಲ ಮಟ್ಟಗಳನ್ನು ಕಡಿಮೆ ಮಾಡುತ್ತೆ, ಜೀವ ವೈವಿಧ್ಯತೆಗೆ ಹಾನಿ ಮಾಡುತ್ತೆ, ಮರುಭೂಮೀಕರಣವನ್ನು ವೇಗಗೊಳಿಸುತ್ತೆ. ವಿಶೇಷವಾಗಿ ಸಿಂಧು ಮತ್ತು ಬಲೂಚಿಸ್ತಾನದ ಕೆಲವು ಭಾಗಗಳಂತ ಈಗಾಗಲೇ ಶುಷ್ಕ ಪ್ರದೇಶಗಳಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ, ಆಗುತ್ತೆ. ಅಗಾಧ ಅಪಾಯಗಳನ್ನು ಗಮನಿಸಿದ್ರೆ, ಇಷ್ಟೆಲ್ಲ ಅಪಾಯಗಳನ್ನು ಗಮನಿಸಿದ್ರೆ ಪಾಕಿಸ್ತಾನ ಗಡಿಯಾಚೆಗಿನ ಭಯೋತ್ಪಾದನೆಯ ತನ್ನ ರಹಸ್ಯ ಬೆಂಬಲ ಮತ್ತು ಪ್ರಾಯೋಜಕತ್ವವನ್ನು ಮರುಪರಿಶೀಲಿಸಬೇಕು ಮರುಪರಿಶೀಲಿಸಲೇಬೇಕು. ಇತ್ತೀಚಿನ ಪಹಲ್ಗಾಮ್ ದಾಳಿಗೆ ಭಾರತದ ಬಲವಾದ ಐದು ಹಂತದ ಪ್ರತಿಕ್ರಿಯೆ ಈ ಪ್ರದೇಶದಲ್ಲಿ ಯಾವುದೇ ಭಯೋತ್ಪಾದಕ ಚಟುವಟಿಕೆಗಳನ್ನು ಸಹಿಸೋದಿಲ್ಲ ಎಂಬ ಸ್ಪಷ್ಟ ಸಂದೇಶ ಜಗತ್ತಿಗೆ ರವಾನಿಸುತ್ತದೆ. ಸಿಂಧು ಜಲ ಒಪ್ಪಂದದ ಅಮಾನತು ಕೇವಲ, ನಾನು ಆರಂಭದಲ್ಲಿದೆ, ಇದು ರಾಜತಾಂತ್ರಿಕ ಕ್ರಮ ಅಲ್ಲ, ಇದು ಭಾರತ ಹೊಂದಿರುವ ಕಾರ್ಯತಂತ್ರದ ಹತೋಟಿಯನ್ನು ಎತ್ತು ತೋರಿಸುತ್ತದೆ, ನಿರಂತರ ಪ್ರಚೋದನೆಗಳ ಗಂಭೀರ ಪರಿಣಾಮಗಳನ್ನು ಸೂಚಿಸುತ್ತೆ. ಸಿಂಧೂ ನದಿಯಂತಹ ಒಂದು ಒಪ್ಪಂದದ ತೀರ್ಮಾನದ ರದ್ದುಗೊಳಿಸುವಿಕೆಯಿಂದ ಪಾಕಿಸ್ತಾನ ನೀರಿಲ್ಲದೆ ವಿಲವಿಲ ಒದ್ದಾಡಿ ನೀರಿನಲ್ಲಿ ಮುಳುಗುತ್ತದೆ ಎನ್ನುವುದಕ್ಕಿಂತ ನೀರೇ ಇಲ್ಲದ ಮರುಭೂಮಿಗಳಿಗೆ ಹಪಿ ಹಪಿಸುವಂತಾಗುತ್ತದೆ. ಇದು ನರೇಂದ್ರ ಮೋದಿ ತೆಗೆದುಕೊಂಡಿರ್ತಕ್ಕಂತಹ ಕ್ರಮಗಳಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಪಾಕಿಸ್ತಾನಕ್ಕೆ ಮರ್ಮಾಘಾತ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.